ಗಂಡು ಮಕ್ಕಳು ಬಂದು ನಾನು ಸತ್ತಾಗ ತಲಗೊಳ್ಳಿ ಇಟ್ರೇನೆ ನನಗೆ ಮೋಕ್ಷ. ಸ್ವಾಮಿ, ನಾನು ಎಂಟು ತಿಂಗಳಿಗೆ ನನಗೆ ತಂದೆ ತಾಯಿ ಇಲ್ಲ, ಎಂಟು ತಿಂಗಳ ಮಗುಗೆ ನನಗೆ ತಂದೆ ತಾಯಿ ಇಲ್ಲ. ತಂದೆ ತಾಯಿ ಇಲ್ಲದೆ ಇದ್ದ ಮಗು ತಂದು ಸಾಕಿದವರು ಬೇರೆ, ಒಬ್ಬಳೇ ಮಗಳು, ಮಕ್ಕಳಿಲ್ಲ, ಬಡತನ, ಹೇಗೋ ಬೆಳೆಸಿದ್ರು, ಮದುವೆ ಮಾಡಿದ್ರು, ಆಯ್ತು, ಎರಡು ಮಕ್ಕಳಾಯ್ತು, ಡಿವೋರ್ಸ್ ಆಯ್ತು, ಬಂತು, ಎಲ್ಲ ಆಯ್ತು. ನನ್ನ ತಂದೆ ತಾಯಿನ ಮಣ್ಣಿಗೆ ಹಾಕ್ದವಳು ನಾನು ಸ್ವಾಮಿ. ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ತಂದೆ ತಾಯಿಗಳನ್ನ ನನ್ನ ಕಷ್ಟದಲ್ಲೂ ಕೂಡ ಎಷ್ಟೋ ಕಾಯಿಲೆಗಳು ಬಂದ್ರು ಕೂಡ ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ನನ್ನ ತಂದೆ ತಾಯಿನ ಸಾಕಿ ಅವರನ್ನ ಮಣ್ಣಿಗೆ ಹಾಕ್ತೋಳು ನಾನು. ಹೆಣ್ಣು, ಹೆಣ್ಣು ಅಷ್ಟು ತಾಕತ್ ಹೆಣ್ಣಿಗಿದೆ ಅಂತ ತಾಕತ್ತಿರೋ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ್ಯಾವ್ದೋ ಸಾಮಾಜಿಕ ಕಾರಣಗಳು ನಮಗೆ ಬೇಕಾಗಿಲ್ಲ. We don't want, we don't want, we want protection, we want protection. So ಯಾವುದೇ ಯಾವುದೇ ಇರಲಿ, ನಾನು ಈ ಅತ್ಯಾಚಾರದ ಬಗ್ಗೆ, ಲೈಂಗಿಕ ಬಗ್ಗೆ, ವರದಕ್ಷಿಣೆಗಳ ಬಗ್ಗೆ ಬೇರೆ ಯಾವುದನ್ನು ಮಾತಾಡಲ್ಲ. ನಿಮ್ಮ ಕಾನೂನು ಗಟ್ಟಿಯಾಗಿದೆ ಅಂತ ಹೇಳ್ತಿರಲ್ಲ, ಯಾಕೆ ನಿಮಗೆ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ? ಒಂದು ಮರ್ಡರ್ ಅಂತ ನಿಮ್ಮ ಬಾಯಲ್ಲೇ ಬಂದ ಮೇಲೆ ಅದು ಹತ್ಯೆ ಅಂತ ಆಕ್ಟ್ ಅಲ್ಲೇ ಹೇಳಬೇಕಾದ್ರೆ ಯಾಕೆ ಚಿಕ್ಕ ಪುಟ್ಟ ಶಿಕ್ಷೆಗಳನ್ನ ಕೊಡ್ತೀರಿ? ಕೊಡಿ. ಒಬ್ಬ ಕೊಲೆ ಮಾಡಿದವನಿಗೆ ಏನ್ ಶಿಕ್ಷೆ ಕೊಡ್ತೀರಿ? ತ್ರೀ not five ಹಾಕ್ತಾರಲ್ಲೋ, ಜೀವಾವಧಿ ಶಿಕ್ಷೆ ಇರುತ್ತೋ ಇಲ್ವೋ? ಯಾಕೆ ಅವನ್ನ ಜೀವಾವಧಿ ಶಿಕ್ಷೆ ಕೊಡಬಾರ್ದು? ಯಾರು ಪ್ರೇರಣೆ ಮಾಡ್ತಾರೆ, ಯಾರು ಕರ್ಕೊಂಡು ಹೋಗಿ ಅಲ್ಲಿ ತಂದೆ ಆಗ್ಲಿ, ತಾಯಿ ಆಗ್ಲಿ, ಬಂಧು ಆಗ್ಲಿ, ಬಳಗ ಆಗ್ಲಿ, ಯಾರೇ ಆಗ್ಲಿ, ಯಾಕೆ ಅವರನ್ನ ಜೀವಾವಧಿ ಶಿಕ್ಷೆ ಕೊಡಿಸ್ಲಿಕ್ಕೆ ಅರ್ಹತನೇ ಅವನು? ಬದುಕಿರುವಂತ ಜೀವವನ್ನ ಕೊಲೆ ಮಾಡೋ ಅವನಿಗೆ ಕೊಲೆಗಾರ ಅಂದ್ರೆ ಬದುಕಬೇಕಾದಂತಹ ಮಗುವನ್ನು ಕೂಡ ಕೊಲೆ ಮಾಡಿದ್ದು ಕೊಲೆನೇ, ಕೊಲೆ. ಯಾಕೆ ನಾವು ತರ್ಲಿಕ್ಕೆ ಸಾಧ್ಯ ಇಲ್ಲ? ದಯಮಾಡಿ ನಿಮ್ಮೆಲ್ಲರನ್ನು ನಾನು ಕೈ ಮುಗಿದು ಕೇಳ್ತೇನೆ, ನಮ್ಮ ಪೊಲೀಸ್ ಆಫೀಸರ್ಸ್ನ ಸ್ವಲ್ಪ ಸೆನ್ಸಿಟೈಸ್ ಮಾಡಿ. ಆ ಪೂರ್ಣಿಮಾ ಅನ್ನೋ ಹೆಣ್ಮಗಳು ಹೋಗಿ ಪೊಲೀಸ್ನವ್ರಿಗೆ, ಒಂದು ಸಂಚಾಲಕಿ ಒಂದು ಎನ್ ಜಿ ಒದಲ್ಲಿ ಹೋಗಿ ಹೇಳಿದ್ರೆ ನಿರ್ಲಕ್ಷ್ಯ ಮಾಡ್ತಾರೆ ಮನ್ಯ ಪ್ರಭುಗಳೇ, ನಿರ್ಲಕ್ಷ್ಯ ಮಾಡ್ತಾರೆ ಮಂಡ್ಯದವರು. ಈ ಬೆಂಗಳೂರಲ್ಲಿ ಸಿಕ್ಕ ಹಾಕೋತಾರೆ. ಬೆಂಗಳೂರಿನ ಪೊಲೀಸರು ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. Great, hats off to them. ಅದು ಒಂದು ಪ್ರಕರಣದಿಂದ ಅದೆಷ್ಟೋ ಪ್ರಕರಣಗಳು ಇವಾಗ ಬೆಳಕಿಗೆ ಬರ್ತಾ ಇದೆ. ಹೀಗೆ ಪ್ರತಿಯೊಂದು ಪೊಲೀಸ್ ಠಾಣೆಗಳು, ಈಗ ಪೋಕ್ಸೋ ಕಾಯ್ದೆಗೆ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ಗೆ ಜವಾಬ್ದಾರಿ ಕೊಟ್ಟಿದ್ದೀವೋ ಇಲ್ಲ ಮಾನ್ಯ ಸಭಾಪತಿಗಳೇ? ಅದೇ ರೀತಿಯಲ್ಲಿ ಪ್ರತಿಯೊಂದು ಠಾಣೆಯಲ್ಲೂ ಕೂಡ ಪೊಲೀಸ್ ಸೆನ್ಸಿಟೈಸ್ ಆಗ ಯಾರೇ ಬರಲಿ ಮೂ ಮಾಹಿತಿಗಳನ್ನ ತಂದು ಕೊಡ್ತಕ್ಕಂತೆ ಮಾಹಿತಿದಾರರನ್ನ ಇಟ್ಕೋಬೇಕು, ಮಾಹಿತಿದಾರನ ಇಟ್ಕೋಬೇಕು. ಆ ಮಾಹಿತಿದಾರರ ಮೂಲಕವಾಗಿ ಇಂಥದನ್ನೆಲ್ಲನೂ ಸದೆ ಬಡಿಯೋಕೆ ಅವಕಾಶ ಇದೆ ಮಾನ್ಯ ಸಭಾಪತಿಗಳೇ. ತಿದ್ದುಪಡಿಗಳಾಗಿದೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಕಾನೂನಲ್ಲಿ ನೀವು ತಿದ್ದುಪಡಿ ಮಾಡಕ್ಕಾಗದೆ ಹೋದ್ರು ಏನ್ ರೆಕಮೆಂಡೇಶನ್ ಮಾಡ್ತಿರೋ ಅಥವಾ ನಿಮ್ಮದೇ ಆದಂತಹ ಒಂದು ಕಾನೂನು ನಿಯಮನ ತರ್ತಿರೋ, ಏನ್ ಮಾಡ್ತಿರೋ ಗೊತ್ತಿಲ್ಲ. ಅವರಿಗೆ ಶಿಕ್ಷೆ ಆದರೆ, ಜೀವಾವಧಿ ಶಿಕ್ಷೆಗಳು ಆದಾಗ ಅವರಿಗೆ ಭಯ ಬರುತ್ತೆ, ಅಂಜಿಕೆ ಬರುತ್ತೆ, ನಮ್ಮ ಜೀವನ ಮುಕ್ತಾಯ ಆಗೋಯ್ತು, ಅಯ್ಯೋ ನಮ್ಮೂರಲ್ಲಿ ಅವನ್ನ ಮರ್ಡರ್ ಭ್ರೂಣ ಹತ್ಯೆ ಮಾಡಿಸಿದಕ್ಕೆ ಅವನ ಜೈಲ್ಗೆ ಹಾಕ್ಬಿಟ್ರಪ್ಪ, ಅವನೇನು ಆಚೆನೆ ಬಿಡಲ್ವಂತೆ, ನಾವೇನು ಹುಷಾರಾಗಿರ್ಬೇಕು ಅಂತಂದ್ರೆ ಈ ವಿಷಯದಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಆಗತ್ತೆ.